ಅಂದನ ಬಾಳಿಗೆ ಬೆಳಕನ ತಾರಪ್ಪ. Okay, thank you. ಬರ್ಲಿ ಜೋರ ಚಪ್ಪಾಳೆ. ಮತ್ತೊಮ್ಮೆ ಮಗದೊಮ್ಮೆ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಸುಕ್ಷೇತ್ರ ಹಲಗಲಿ ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ಓಕಳಿಯ ನಿಮಿತ್ತವಾಗಿ ನಮ್ಮ ಶ್ರೀ ಅಪ್ಪಾಜಿ ಮೆಲೋಡಿಸ್ ಕಲಾ ತಂಡದಿಂದ ಬಹಳ ಪ್ರೀತಿಯಿಂದ ಬರಮಾಡಿಕೊಂಡಂತಹ ಎಲ್ಲ ನನ್ನ ಕಮಿಟಿಯ ಹಿರಿಯರಿಗೂ, ಸದಸ್ಯರಿಗೂ, ಅಧ್ಯಕ್ಷರಿಗೂ, ಅವರಿವರೆನ್ನದೇ ಊರಿನ ಎಲ್ಲ ತಾಯಂದಿರಿಗೂ, ತಮ್ಮೆಲ್ಲರಿಗೂ ಕೂಡ. ಎಲ್ಲ ಹೆಂಗದ್ರಿ ಹುಲಿಗಳ? ಯವ್ವ, ನೀವ್ ಹೆಂಗದ್ರಿ ಆಧಾರ್ ಕಾರ್ಡ್ ಮಂದಿ? ಆರಾಮದಿರಿಲ್ಲ? ಆರಾಮಿದ್ರ ಒಮ್ಮೆ ಜೋರ ಚಪ್ಪಾಳೆ ಹೊಡ್ರಿ. ಹಾ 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 ಹಾ, ಕಿವಿ ಪಾವನ ಅದ ಬಿಡಿ. Okay, thank you. ಈಗ ಏ ಅವಿ, ಏಯ್ ಕಾಕಾಗ ಪೋಸ್ ಕೊಡು, ಹೊಡಿತಾನ.
ಎಲ್ಲ ಚಂದಾಗಿ ಜೂ ಹಾಕಿ ಜೂ ಹಾಕಿ ಫೋಟೋ ತೆಗಿಬೇಕು ನೋಡ ಅಂತ. ಒಂದ್ಸಲ ನಮ್ಮ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಬರ್ಲಿ ಸೌಂಡು.
ಸೌಂಡ್. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಉತ್ತರ ಕರ್ನಾಟಕದ ವಾಟಿಕಾ ಶಾಂಪು ಖ್ಯಾತಿಯ ನಮ್ಮ ಮುತ್ತು ಅಣ್ಣ ಹಳ್ಯಾಳ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸ್ತಾರೆ ಅಂತ ಹೇಳ್ದ, ಇದು ನಿಮ್ಮ ಪ್ರೀತಿಯ ವಾದ್ಯಗೋಷ್ಠಿ ಶ್ರೀ ಅಪ್ಪಾಜಿ ಮೆಲೋಡಿಸ್ ಕಲಾ ತಂಡ, ಕುಡಗುಂಟಿ, ತಾಲೂಕು ಯಲಬುರ್ಗಾ, ಜಿಲ್ಲಾ ಕೊಪ್ಪಳ ಅಂತ ಹೇಳ್ತಾ ಸೌಂಡ್. ಬರ್ಲಿ ಹುಲಿಗೆ ಜೋರ ಚಪ್ಪಾಳೆ.
ಬರ್ಲಿ ಜೋರಾಗಿ ಚಪ್ಪಾಳೆ.
ಮುಧೋಳ ತಾಲೂಕ ಹಲಗಲಿ ಹುಡುಗಿ ನನ್ನೂರ, ಮಂಟೂರ ಸರ್ಕಲದಾಗ ನಿಂತಿ ನಿಂದ ಯಾವೂರ?
ಮಾವ, ನಾನು ಬಿಜಾಪುರ ಐತಿ. ಹಾ.
ಮುಧೋಳ ತಾಲೂಕ ಹಲಗಲಿ ಹುಡುಗಿ ನನ್ನೂರ, ಮಂಟೂರ ಸರ್ಕಲದಾಗ ನಿಂತಿ ನಿಂದ ಯಾವೂರ? ಮಹಾರಾಷ್ಟ್ರ ಮಲ್ಲಿಗೆ ಹಂಗ ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದವ್ವಗ ನನ್ನ ನಮನ.
ನಗರಿ ಬಿಜಾಪುರ ಹುಡುಗ ನನ್ನೂರ.
ಹೌದ್.
ಕುಂಬನದಾಗ ಕಂಡಿ ಇಲ್ಲೋ ನನ್ನ ಹುಡುಗ್ಯಾರ. ಊರು ಬಿಟ್ಟ ಮಂದಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ಗೊತ್ತೇನ ಮಾಡತಿ.
ಭಕ್ತಿ ಇಟ್ಟ ಬಾರ ಗೆಳತಿ ಮುಕ್ತಿ ಹೊಂದಾಗ, ಹಲಗಲಿ ಊರಗ ನೆಲೆಸಿ ನಿಂತನ ಹನುಮಪ್ಪನ ಮನಕ.
ಆಹಾ. ಹೌದು, ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಬರ್ಲಿ ಜೋರಾಗಿ ಚಪ್ಪಾಳೆ. ನೀ ಯಾರ್ ಚಪ್ಪಾಳೆ ಹೊಡ್ಯಾರ ನೋಡಿ ನಿಮ್ ಲವರ್ ಮೇಲೆ.
ಹೌದು.
ನಿನ್ನ ಹೆಸರ ಏನ ಹೇಳ ನನ್ನ ಚಿನ್ನ, ಮೋಗ ಮುರಿಬ್ಯಾಡ ನಿನ್ನ ಬಯಸನ.
ಹೇಳಲ್ಲ, ಯಾಕೆ ಹೇಳ್ಬೇಕು?
ಕಾವೇರಿ ಕಲ್ಪನ ಚಿನ್ನೋ ಏನ, ಸರಸ್ವತಿ ಸಂಗೀತ ಸೋನು ಏನ, ಹೇಳ ನಿನ್ನ ಹೆಸರ ಯಾವುದು ನಿನ್ನ ಊರ, ಕೊಡ ಎತ್ತಾರ ಪುನ ನಂಬರ.
ಹಿಂದಿಂದ ಬರಬ್ಯಾಡ ಕುಡುಗುಂಡಿ ಹುಡುಗ, ಜೀವನದಾಗ ಕಂಡಿ ಕಿಲ್ಲೋರ ತನ್ನ ಹುಡುಗರ. ಹೌದು ಹೌದು. ನಮ್ಮ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಕೊಡ್ಬೇಕು, ಬರ್ಲಿ.
Thank you. ಕಾಲೇಜ್ ಮುಗಸಿ ಏನ ಮಧ್ಯಾಹ್ನ ಮೂರರತನ ಕಲತಿದ್ದ ಮರತೇನ ಚಿನ್ನ. ಸಾಗರ ಸಂಗೀತ ಸೋನು ಮನಸ್ಸಿ ಆರಾಧ ರಚ್ಚೋ ಏನ, ಬಸ ಹತ್ತಿ ಮಂಟೂರ ತೋರಿಸ ನಿನ್ನ ಆಧಾರ, ತಿಳ್ಕೊತನ ಗೆಳತಿ ನಿನ್ನ ಅಡ್ಡಸರ.
ಗುಮ್ಮಟ ನಗರಿ ಬಿಜಾಪುರ ಹುಡುಗ ನನ್ನೂರ, ಜೀವನದಾಗ ಕಂಡಿ ಕಿಲ್ಲೋರ ತನ್ನ ಹುಡುಗರ. ಹೌದು ಹೌದು, ಪರ್ಸನಲ್ ಚಾಯ್ಸ್. ಹೌದು ಮಾವ.
ಸಕ್ಕರಿ ಗೊಂಬಿ ನಿನ್ನ ಸವಿಯೋ ಹುಡುಗ ನಾನ, ರವಿ ನಾಚಿ ಮರೆಯಾದಂಗ ಕಿರಣ. ಪವಿತ್ರ ಪಲ್ಲವಿ ರಚೋಯನ, ಜ್ಯೋತಿ ಪ್ರೀತಿ ಪೂಜಾ ಕೀರ್ತಿಯೇನ.
ಏ ಹುಡುಗ, ಕೊನೆದಾಗಿ ಹೇಳ್ತೀನಲ್ಲ, ಅದೇ ನನ್ನ ಹೆಸರು. ನಿನ್ನ ಸಾಧನೆಗೆ ನಾನೇ ಸ್ಫೂರ್ತಿ ಗೊತ್ತಾ?
ಏ ಹುಡುಗಿ, ನಾಳಿಲ್ಲ ಹಲಗಲಿ ಶೆಟ್ನಾಗ ಇರ್ತೀನಿ, ಅಲ್ಲಿಗೆ ಬಾ.
ಏನು? ಏ ಹೋಗ.
ಕೊಪ್ಪಳ ಜಿಲ್ಲಾ ಕೊಡಗುಂದಿ ಹುಡುಗಿ ನನ್ನೂರ, ಹುಬ್ಬಳ್ಳಿ ಸರ್ಕಲದಾಗ ನಿಂತಿ ನಿಂದ ಯಾವೂರ.
ಆಹಾ. ಗುಮ್ಮಟ ನಗರಿ ಬಿಜಾಪುರ ಹುಡುಗ ನನ್ನೂರ, ಜೀವನದಾಗ ಕಂಡಿಲ್ಲೋ ನನ್ನಂತ ಹುಡುಗರ.
ನೋಡ್ಲಿ ದೋಸ್ತ, ಅವನ ದೃಷ್ಟಿಗೊಂಬೆಗಳು ನೋಡ್ಲಿ.
ಏನಾಗ ಏನಾಗ್ಯಾಳ?
ಹೌದಲ್ಲ? ನಾನು ಅಷ್ಟು ದೃಷ್ಟಿಗೊಂಬೆಗೀನಿ, ಅಷ್ಟು ಸ್ಮಾರ್ಟ್ ಕ್ಯೂಟ್ ಗರ್ಲ್ ಅದೀನಿ ಅಂತ.
ಏಯ್ ಬಾ,
ಹಾ.
ಅವನವನು ಕಬ್ಬಿನ ಹೊಲ ನಿಂದರ್ಸಿದ ಬೆದರ್ ಗೊಂಬೆ ಆಗ್ಯಾಳ.
ಏ ಕರೆ ಹೇಳ್ರಿ, ನಾ ನಿಮ್ಮ ಕಣ್ಣಿಗೆ ಹೆಂಗ ಕಾಣಕತ್ತೀನಿ?
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಅದು ನಾವಲ್ರಿ, ಆಕ್ಚುಲಿ ಗಂಡ್ಮಕ್ಳು ಮಾರ್ತಾರ್ರಿ, ಅದು ಮಾರ್ಕೋತ ಬರ್ತಾರ.
ಅವಿ ನಿಮ್ಮ ಮಂದಿ ಕೂಡ ಒಮ್ಮೆ ಚಪ್ಪಾಳೆ ಹೊಡಸ್ ನೋಡೋಣ.
ಹಾ. ಅಯ್ಯ ನಮ್ಮ ಲೇಡಿ ಟೈಗರ್ಸ್, ನಮ್ಮ ಗರ್ಜನೆ ಹೆಂಗಿರ್ಬೇಕು, ಹುಲಿ ಹೆಂಗಿರ್ಬೇಕು, ಬರ್ಲಿ ಸೌಂಡು.
ಅವಿ ಏನವು
ನಾವು ಲೇಡಿ ಟೈಗರ್ಸ್, ಹುಲಿ ಹುಲಿ.
ಅಂದ್ರ ಅವು ಹುಲಿಯೇನ?
ಹೌದು.
ಮತ್ತೆ ಇಲ್ಲಿ ಯಾಕದಾವ?
ಮತ್ತ ನೀವೇನ ಬಿಲ್ಡಪ್ ಕೊಡ್ತೀರಿ, ಮತ್ತೆಲ್ಲಿರ್ಬೇಕು?
ಅಪ್ಪಿ ಇಲ್ಲಿ ಅದ ನೋಡಿ, ಕಾಡ್ನಾಗಿದ್ರು ಹುಲಿನ, ಬಾರ್ನಾಗಿದ್ರು ಹುಲಿನ, ನಾಡ್ನಾಗಿದ್ರು ಹುಲಿನ.
ಅಯ್ಯ ನೀವು ಹುಲಿ ಗರ್ಜನೆ ನಮಗ್ ಗೊತ್ತೈತಿ, ಮನ್ಯಾಗ ಬರ್ನ ಇಲಿ ಆಗ್ತಿರ ಅನ್ನೋದು ನಮಗ್ ಗೊತ್ತೈತಿ.
ಯಾವ ಮಗ ಹೇಳ್ದವ?
ನಾ ಹೇಳಾತೀನಿ.
ಆ ಮೊದಲಿತ್ತದ, ಈಗ ಹೊಕ್ಕಿದ್ರು ಹೋಗ ಅಂದ್ಬಿಡ್ತೀವಿ ನಾವು.
ಹಾ ನೋಡು, ಹುಷಾರಿರಿ, ಆಧಾರ್ ಕಾರ್ಡ್ ಫ್ರೀ ಅದ, ನಾವು ಟ್ರಿಪ್ ಮಾಡಕ್ ಹೋಗ್ತೀವಿ.
ಅವಿ ನೀವು ಹುಷಾರಿರ.
ಯಾಕ
ಆಧಾರ್ ಕಾರ್ಡ್ ಪ್ರಿದಂತ ಹೊಳ ಮುಳ್ಳ ಊರಿಗೆ ಹೋಗ್ಬೇಡ.
ಯಾಕ ಹೋಗ್ಬಾರ್ದು?
ಹಂಗ ನಮ್ಮ ಅಜ್ಜಲವರಿಗೆ ಆಧಾರ್ ಕಾರ್ಡ್ ಪ್ರಿದ ಮತ್ತು ಹೊಳ್ಳಿ ಬಂದಿಗಿಂದಾರ ಅವ್ರು.
ಅಟ್ಟ ಧೈರ್ಯ ಬೇಕಮ್ಮ, ಧೈರ್ಯ. ಮನ್ಯಾಗ ಬರ್ನ ಪೊರಕೆ ತಗೋತೀವಿ ಅನ್ನೋದು ಗೊತ್ತೈತಿ ಅವರಿಗೆ.
ಏಯ್ ದಾಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಇಪ್ಪತ್ತು ರೂಪಾಯಿ ಲಿಫ್ಟ್ ಖರ್ಚು ಹುಡುಗ್ಯಾರಿಗೆ ಹೆದರ್ತೀವಿ ದೋಸ್ತ ನಾವು.
ನೋಡು, ನಮಗೇನಾರ ನಮ್ ಲಿಫ್ಟಿಂಗ್ ತಂಡ ಬರಕ್ ಹೋಗ್ಬೇಡ, ನಾವು ಐದೈದು ಸಾವಿರ ರೂಪಾಯಿ ಮೇಂಟೈನ್ ಮಾಡ್ತೀವಿ ಗೊತ್ತಾ?
ಐದೈದು ಸಾವಿರ ರೂಪಾಯಿ.
ಐದೈದು ಸಾವಿರ ರೂಪಾಯಿ ಮೇಂಟೈನ್ ಮಾಡ್ತೀವಿ ಲಿಫ್ಟಿಂಗ್ ನಾವು.
ಏಯ್ ಬರೇ ಐದು ರೂಪಾಯಿ ವಿಮಾನ ತಗೋ, ಕನಕನದಲ್ಲೂ ಕೇಸರಿ.
ಅಯ್ಯ ನಿಮ್ದು ಎಲ್ಲೆಲ್ಲ ಕೇಳ್ತಾರೆ, ಯಾಕಂದ್ರೆ ಲಿಫ್ಟಿಂಗ್ ನಾವು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಮ್ಮ, ಬ್ರ್ಯಾಂಡು.
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ನಮ್ಮ ಮುತ್ತು ಎಸ್ ಹಳ್ಯಾಳ ಅವರ ಕಂಠಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ ಬರ್ಲಿ. ಒಂದ್ಸರಿ ಜೋರ ಚಪ್ಪಾಳೆ.
ಹಾ, ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದ.
ಸಾಕು ಕುಂದ್ರು. ಅವನು ಅವನು ಬಂದು ಬಿಡ್ತಾಳ. ಹಾ, ನಾನು ಅನ್ನ ತಿನ್ನ. ಅಯ್ಯೋ ಕಾಕ, ಏಟ್ ಒಗ ತೆಗ ಹೊಡ್ರಿಪ್ಪ ಕಾಕ. ಇದವ್ರನ ಚಿಗವ್ ಬಂದಾಳ.
ಹೌದು.